ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಈ ವ್ಲಾಗಲ್ಲಿ ಇವತ್ತು ಒನ್ ಕೆ ಸೆಲೆಬ್ರೇಷನ್ ಆಯಿತು ನನ್ನ ಯೂಟ್ಯೂಬ್ ಫ್ಯಾಮಿಲಿ. ಹಾಗೆಯೇ ನಮ್ಮದು ಹನ್ನೆರಡನೇ ವರ್ಷದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು, ಅದು ಜೊತೆಗೆ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ. ಸ್ಪೆಷಲ್ ಏನಂತಂದರೆ ನಮ್ಮದು ಆ್ಯನಿವರ್ಸರಿ ಹಿಂದಿನ ದಿವಸನೇ ಒನ್ ಕೆ ಕಂಪ್ಲೀಟ್ ಆಯಿತು ಯೂಟ್ಯೂಬ್ದು. ಹಾಗಾಗಿ ಎರಡನ್ನೂ ಜೊತೆಗೆ ಸೆಲೆಬ್ರೇಷನ್ ಮಾಡಿದ್ವಿ. ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಈ ವರ್ಷ ಆ್ಯನಿವರ್ಸರಿ ಸ್ಪೆಷಲ್ ಅಂತಲೇ ಹೇಳ್ಬೋದು. ಪ್ರತಿ ವರ್ಷ ಆ್ಯನಿವರ್ಸರಿಲಿ ನಮ್ಮನೇಲಿ ಪೊಲೀಸ್ ಆಗಿರೋದ್ರಿಂದ ಹೊರಗಡೆ ಡ್ಯೂಟಿಲೇ ಜಾಸ್ತಿ ಇರ್ತಿದ್ರು. ಹಾಗಾಗಿ ಈ ವರ್ಷ ಅವ್ರು ಅವರು ಎಲ್ಲೂ ಡ್ಯೂಟಿಗೆ ಹೋಗಿರಲಿಲ್ಲ. ಹಾಗೆಯೇ ಯೂಟ್ಯೂಬ್ದು ಒನ್ ಕೆ ಕಂಪ್ಲೀಟ್ ಆಯಿತು ಹಿಂದಿನ ದಿವಸನೇ, ತುಂಬ ಖುಷಿ ಆಯಿತು. ಎರಡನ್ನೂ ಜೊತೆಗೆ ಸೆಲೆಬ್ರೇಷನ್ ಮಾಡಿದ್ವಿ. ಯಾರ್ಯಾರು ಮೊದಲು ನೋಡ್ತಾ ಇದ್ದೀರಾ ನಂದು ಯೂಟ್ಯೂಬ್ ಚಾನಲ್ನ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ನಂದು ಯೂಟ್ಯೂಬ್ ಫ್ಯಾಮಿಲಿಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ ಎಲ್ಲರಿಗೂ thank you, thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹೀಗಿತ್ತು ಫ್ರೆಂಡ್ಸ್ ನಮ್ಮ ಯೂಟ್ಯೂಬ್ದು ಸೆಲೆಬ್ರೇಷನ್ನು ಆ್ಯಂಡ್ ಆ್ಯನಿವರ್ಸರಿ ಸೆಲೆಬ್ರೇಷನ್ನು. ನೀವು ನೋಡ್ತೀರಾ ಇವಾಗ ನಮ್ಮದು ನಾವು ಆ್ಯನಿವರ್ಸರಿ ಕೇಕ್ನ ನಾನು ನಮ್ಮ ಮನೆಯವರು ಇಬ್ಬರು ಕೇಕ್ ಕಟ್ ಮಾಡ್ತಾಯಿದ್ದೀವಿ ನೋಡಿ. ನಮ್ಮ ನನ್ನ ಮಗ ವಿಡಿಯೋ ಮಾಡ್ತಾಯಿದ್ದಾನೆ. ಏನಾದರೂ ನಿಮಗೆ ತಪ್ಪಾಗಿತ್ತು ವಿಡಿಯೋದಲ್ಲಿ, ನೀಟಾಗಿ ವಿಡಿಯೋ ಮಾಡಿಲ್ಲ ಅಂತಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ನನ್ನ ಮಗ ವಿಡಿಯೋ ಮಾಡ್ತಾಯಿದ್ದಾನೆ, ಚೆನ್ನಾಗೇ ಮಾಡಿದ್ದಾನೆ ಅಂತ ಅಂದ್ಕೊತೀನಿ. ನೋಡಿ, ನಾವೇ ಇದೆಲ್ಲ ಮುಂಬತ್ತಿ ಕ್ಯಾಂಡ್ಲೆಲ್ಲ ಹಚ್ಬಿಟ್ಟು ನಗ್ತಾಯಿದ್ದೀವಿ. ನಾವೇ ಮೂರು ಜನ ಇದ್ದಿದ್ವಿ, ಯಾರೂ ಇರಲಿಲ್ಲ. ಹೀಗೆ ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡಿದ್ವಿ ಆ್ಯನಿವರ್ಸರಿನ. ತುಂಬ ಅಂದರೆ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಹೀಗಿತ್ತು ನೋಡಿ, ನೀವು ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಶೇರ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ನನ್ನ ಮಗ ಝೂಮ್ ಹಾಕಿ ಝೂಮ್ ಹಾಕಿ ವಿಡಿಯೋ ಮಾಡಿ ತೋರಿಸ್ತಾ ಇದ್ದಾನೆ ನೋಡಿ. ಹಿಂದೆ ಹೋಗಿ ವಿಡಿಯೋ ಮಾಡು, ನೀಟಾಗಿ ಕವರ್ ಆಗುತ್ತೆ ಅಂತ ನಾನು ಅದನ್ನೇ ಹೇಳ್ತಾ ಇದ್ದೆ. ಹೀಗೆ ಇತ್ತು ಫ್ರೆಂಡ್ಸ್ ಹೀಗಿತ್ತು ಫ್ರೆಂಡ್ಸ್ ಆ್ಯನಿವರ್ಸರಿ ಸೆಲೆಬ್ರೇಷನ್ನು. ನಿಮಗೇನು ಅನ್ನಿಸ್ತು ಅಂತ ಹೇಳಿ. ಅದರಲ್ಲೂ ಆ್ಯನಿವರ್ಸರಿ ಹಿಂದಿನ ದಿವಸನೇ ಇದು ಒನ್ ಕೆ ಕಂಪ್ಲೀಟ್ ಆಗಿದ್ದಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಅವತ್ತು ಒಂಥರ ಹಬ್ಬ ಅನ್ನೋ ಥರ ಫೀಲ್ ಆಗಿತ್ತು ನನಗೆ. ಈಗ ನೆಕ್ಸ್ಟು ಒನ್ ಕೆ ಇದು ಫ್ಯಾಮಿಲಿದು ಕೇಕ್ ಕಟ್ ಮಾಡ್ತಾಯಿದ್ದೀವಿ. ನನ್ನ ಮನೆಯವ್ರು ವೀಡಿಯೋ ಮಾಡ್ತಾಯಿದ್ರು, ನನ್ನ ಮಗ ನಾನು ಇಬ್ಬರು ಕಟ್ ಮಾಡಿದ್ವಿ ಈ ಕೇಕ್ನ. ನನ್ನ ಮಗನಿಂದನೇ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದು ಅಂತಲೇ ಹೇಳ್ಬೋದು. ನನ್ನ ಮಗ ಸುಮ್ಮನೆ ಈ ಲಾಗರ್ಸ್ ಎಲ್ಲ ಮೊಬೈಲಲ್ಲಿ ನೋಡಿ ನೋಡಿ ನಾನು ಲಾಗ್ ಮಾಡ್ತೀನಿ ನಾನು ಲಾಗ್ ಮಾಡ್ತೀನಿ ಅಂತ ಹೇಳಿ ಮೊಬೈಲ್ ಇಟ್ಕೊಂಡು ಇದು ಮಾಡೋನು. ನಾನು ಅದನ್ನೇ ಹಂಗೆ ಕಂಟಿನ್ಯೂ ಮಾಡಿದೆ ಅಷ್ಟೇ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಇಷ್ಟು ಬೇಗ ಒನ್ ಕೆ ಕಂಪ್ಲೀಟ್ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ ನನಗೆ. ಯೂಟ್ಯೂಬಿಗೆ ಸಪೋರ್ಟ್ ಮಾಡಿರೋ ಪ್ರತಿಯೊಬ್ಬರಿಗೂ thank you, thank you, thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ ಅವರಿಗೆಲ್ಲರಿಗೂ thank you so much. ನಿಮ್ಮದು ಆದಷ್ಟು ಬೇಗ ಒನ್ ಕೆ ಕಂಪ್ಲೀಟ್ ಆಗಲಿ, ಬೇಗ ಬೇಗ ವೀಡಿಯೋಸ್ ಎಲ್ಲ ಚೆನ್ನಾಗಿ ವ್ಯೂಸ್ ಬರಲಿ, ಒಳ್ಳೆಯದಾಗಲಿ ನಿಮಗೂ ಅಂತ ನಾನು ಆ ದೇವರಲ್ಲಿ ಕೇಳ್ಕೊತೀನಿ ಫ್ರೆಂಡ್ಸ್. ನನ್ನ ಮಗ ನಾನು ಇಬ್ಬರು ನೋಡಿ ಕೇಕ್ ಕಟ್ ಮಾಡ್ತಾಯಿದ್ದೀವಿ. ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ.
One K celebration cake ಮತ್ತು ಇದು ಆ್ಯನಿವರ್ಸರಿ ಕೇಕು ಎಲ್ಲ ಹೊಟ್ಟೆ ತುಂಬ ತಿಂದ್ವಿ. ನನಗಂತೂ ತುಂಬ ಇಷ್ಟ. ನೀವು ಯಾರು ಯಾರ್ಯಾರು ಈ ಕೇಕ್ ಇಷ್ಟಪಡ್ತೀರಾ ಅಂತ ಕಮೆಂಟ್ ಮಾಡಿ. ಕೆಲವರಿಗೆ ಇಷ್ಟ ಆಗಲ್ಲ ಕೇಕು ಅಂತ ಅಂದರೆ, ನನಗೆ ಇಷ್ಟ ಕೇಕ್ ಅಂದರೆ, ನನಗೆ ಐಸ್ ಕೇಕ್ ಅಂದರೆ ತುಂಬ ಇಷ್ಟ. ಹಾಗಾಗಿ ಆ್ಯನಿವರ್ಸರಿಗೆ ನಾನು ಐಸ್ ಕೇಕು ತರ್ರಿ ಅಂತ ಹೇಳಿದ್ದೆ ನಮ್ಮ ಮನೆಯವರಿಗೆ. ಐಸ್ ಕೇಕ್ ತಂದಿದ್ದರು. ನಮ್ಮ ನನ್ನ ಮಗ ಚಾಕ್ಲೇಟ್ ಫ್ಲೇವರ್ ತುಂಬ ಇಷ್ಟಪಡ್ತಾನೆ, ಹಂಗಾಗಿ ಚಾಕ್ಲೇಟ್ ಫ್ಲೇವರ್ ಇನ್ನೊಂದು ಕೇಕ್ ತೊಗೊಂಬಂದಿದ್ರು. ಎರಡನ್ನೂ ಕಟ್ ಮಾಡಿಬಿಟ್ಟು ತಿಂದು ಕೇಕು. ಆಮೇಲೆ ಕೊನೆಗೆ ನಮ್ಮ ಮನೆಯವರು ಆ್ಯನಿವರ್ಸರಿ ಮತ್ತು ಒನ್ ಕೆ ಸೆಲೆಬ್ರೇಷನ್ಗೋಸ್ಕರ ಡಿನ್ನರು ನೈಟು ಇದು ಊಟ ತರಿಸಿದ್ರು ಹೊರ್ಗಡೆಯಿಂದ. ತುಂಬ ಚೆನ್ನಾಗಿತ್ತು ಊಟನೂ. ಗ್ರೀನ್ ಚಿಕನ್ನು, ಆಮೇಲೆ ಬಟ್ರ್ ಕುಲ್ಚಾ, ಬಿರಿಯಾನಿ ಎಲ್ಲ ತರಿಸಿದ್ರು. ನೋಡಿ, ಎಲ್ಲ ಓಪನ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ಸಖತ್ತಾಗಿತ್ತು ಊಟ ಮಾತ್ರ. ಎಲ್ಲರೂ ನಾವು ಮೂರು ಜನ ಕೂತ್ಕೊಂಡು, ನಮ್ಮ ಮನೆಯವರು, ನಾನು, ನನ್ನ ಮಗ ಊಟ ಮಾಡಿದ್ವಿ. ಸಖತ್ತಾಗಿತ್ತು ಊಟ ಮಾತ್ರ. ಸಿಂಪಲ್ಲಾಗಿ ತರಿಸಿದ್ವಿ, ಜಾಸ್ತಿ ಏನು ತರಿಸಿದ್ದಿಲ್ಲ. ಬಿರಿಯಾನಿ, ಬಟ್ರ್ ಕುಲ್ಚಾ ಮತ್ತು ಮಡಿಕೆ ಚಿಕನ್, ಗ್ರೀನ್ ಚಿಕನ್ನು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೋಡ್ತೀರಾ ನೀವು ತಟ್ಟೆಗೆ ಮೊದಲು, ಆಮೇಲೆ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ, ಶೇರ್ವಾ, ಮೊಸರು ಬಜ್ಜಿ, ಈರುಳ್ಳಿ, ನಿಂಬೆಹಣ್ಣು ಎಲ್ಲ ಕೊಟ್ಟಿದ್ದರು. ಎಲ್ಲ ಒಂದೊಂದಾಗಿ ತೆಗೆದಿಡ್ತಾ ಇದ್ದೆ ಹೊರಗಡೆ. ಎಲ್ಲರೂ ಲಾಸ್ಟಿಗೆ ಕೂತ್ಕೊಂಡು ಊಟ ಮಾಡೋ ಅಷ್ಟೊತ್ತಿಗೆ ಅಲ್ಲಿ ಒಂಬತ್ತುವರೆ ಹತ್ತು ಗಂಟೆ ಆಗಿ ಆಗಿತ್ತು ಅನಿಸುತ್ತೆ. ಹೀಗಿತ್ತು ಫ್ರೆಂಡ್ಸ್ ನಮ್ಮದು ಆ್ಯನಿವರ್ಸರಿ ಸೆಲೆಬ್ರೇಷನ್ನು. ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಬಟ್ರ್ ಕುಲ್ಚಾ, ಅದು ಗ್ರೀನ್ ಚಿಕನ್ ಜೊತೆ ಕಾಂಬಿನೇಷನ್ನು ತುಂಬ ಚೆನ್ನಾಗಿತ್ತು. ನೋಡಿ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.